Waxing. ನಮ್ಮ ದೇಹದಲ್ಲಿರುವ ಅನಗತ್ಯ ಕೂದಲನ್ನು ತೆಗೆದುಹಾಕಲು ಹಲವು ಮಾರ್ಗಗಳಿವೆ. ಅವುಗಳಲ್ಲಿ ಒಂದು ವಾಕ್ಸಿಂಗ್. ಈ ವಿಧಾನದಲ್ಲಿ ಕೂದಲಿನ ಮೇಲೆ ವ್ಯಾಕ್ಸ್ ಹಾಕಲಾಗುತ್ತದೆ ಮತ್ತು ವ್ಯಾಕ್ಸಿಂಗ್ನಲ್ಲಿ ಕೂದಲನ್ನು ಬುಡಸಮೇತ ತೆಗೆದುಹಾಕಲಾಗುತ್ತದೆ. ಇದರಿಂದ ಕೂದಲಿನ ಬೆಳವಣಿಗೆ ನಿಧಾನವಾಗುತ್ತದೆ. ವಾಕ್ಸಿಂಗ್ ಮಾಡುವ ಮೊದಲು ನಿಮ್ಮ ಚರ್ಮವು ಸ್ವಚ್ಛ ಮತ್ತು ಒಣಗಿರಬೇಕು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇಂದು ಈ ವಿಡಿಯೋದ ಮೂಲಕ ನಾವು ಕೈ, ಕಾಲುಗಳು ಮತ್ತು ಅಂಡರ್ ಆರ್ಮ್ಸ್ನ ವಾಕ್ಸಿಂಗ್ ಅನ್ನು ಹೇಗೆ ಮಾಡಲಾಗುತ್ತದೆ ಎಂದು ತಿಳಿಯೋಣ. Hand waxing. ಮೊದಲಿಗೆ ನಿಮ್ಮ ಕೈಗಳನ್ನು ಸರಿಯಾಗಿ ಸ್ಯಾನಿಟೈಸ್ ಮಾಡಿಕೊಳ್ಳಿ. ಎಲ್ಲದಕ್ಕಿಂತ ಮೊದಲು ಕೈಗಳನ್ನು ವಾಕ್ಸಿಂಗ್ ಮಾಡಿ. ಕಾಟನ್ ಪ್ಯಾಡ್ ಮೇಲೆ ಸ್ವಲ್ಪ ನೀರು ಸಿಂಪಡಿಸಿ ವಾಕ್ಸಿಂಗ್ ಏರಿಯಾವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಇದರ ನಂತರ ಟ್ಯಾಲ್ಕಮ್ ಪೌಡರ್ನ ತೆಳು ಪದರವನ್ನು ಹಾಕಿ. ಚರ್ಮವು ಸಂಪೂರ್ಣವಾಗಿ ಒಣಗಿರುವುದನ್ನು ಖಚಿತಪಡಿಸಿಕೊಳ್ಳಿ, ಏಕೆಂದರೆ ಒದ್ದೆ ಚರ್ಮದ ಮೇಲೆ ವ್ಯಾಕ್ಸ್ ಸರಿಯಾಗಿ ಅಂಟಿಕೊಳ್ಳುವುದಿಲ್ಲ. ಈಗ ಸ್ಪ್ಯಾಚುಲಾದ ಸಹಾಯದಿಂದ ಬಿಸಿ ವ್ಯಾಕ್ಸ್ ತೆಗೆದುಕೊಂಡು ಅದು ತಣ್ಣಗಾಗುವ ಮೊದಲು ಕೂದಲು ಬೆಳೆಯುವ ದಿಕ್ಕಿನಲ್ಲಿ ಹಚ್ಚಿ. ಬಿಸಿ ವ್ಯಾಕ್ಸ್ನಿಂದ ಚರ್ಮ ಸುಡದಂತೆ ಸ್ಪ್ಯಾಚುಲಾವನ್ನು 90 ಡಿಗ್ರಿ ಕೋನದಲ್ಲಿ ಹಿಡಿದುಕೊಳ್ಳಿ. ನಂತರ ವ್ಯಾಕ್ಸ್ ಮೇಲೆ ವ್ಯಾಕ್ಸ್ ಸ್ಟ್ರಿಪ್ ಹಾಕಿ ಮತ್ತು ಅದನ್ನು ಸರಿಯಾಗಿ ಒತ್ತಿರಿ. ಈಗ ಇನ್ನೊಂದು ಕೈಯಿಂದ ಮತ್ತೊಂದು ಭಾಗವನ್ನು ಹಿಡಿದುಕೊಳ್ಳಿ ಮತ್ತು ಕೂದಲಿನ ವಿರುದ್ಧ ದಿಕ್ಕಿನಲ್ಲಿ ವ್ಯಾಕ್ಸ್ ಸ್ಟ್ರಿಪ್ ಅನ್ನು ಎಳೆಯಿರಿ. ಇದೇ ರೀತಿಯಲ್ಲಿ ತೋಳುಗಳ ಮೇಲೆ ವ್ಯಾಕ್ಸ್ ಮಾಡಿ ಹಾಗೂ ಕೂದಲಿನ ದಿಕ್ಕು ಮೇಲೆ ಕೆಳಗೆ ಇರಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈಗ ಕೈಗಳ ಇತರೆ ಭಾಗಗಳು ಅಂದರೆ ಮೊಣಕೈಗಳು, ಬೆರಳುಗಳು ಮತ್ತು ತೋಳುಗಳ ಹಿಂಭಾಗದಲ್ಲಿ ವಾಕ್ಸಿಂಗ್ ಮಾಡಿ. ಯಾವಾಗಲೂ ವ್ಯಾಕ್ಸ್ನ ತೆಳುವಾದ ಪದರವನ್ನು ಹಾಕಬೇಕು. ವಾಕ್ಸಿಂಗ್ ಪೂರ್ಣಗೊಂಡ ನಂತರ ಎರಡೂ ಕೈಗಳನ್ನು ವಾಟರ್ ಸ್ಪ್ರೇಯಿಂದ ಸ್ವಚ್ಛಗೊಳಿಸಿ ಮತ್ತು ಟವೆಲ್ನಿಂದ ಒರೆಸಿ ಆಸ್ಟ್ರಿಜೆಂಟ್ ಹಚ್ಚಿ. ಇದರಿಂದ ನಿಮ್ಮ ತ್ವಚೆಗೆ ತಣ್ಣನೆಯ ಅನುಭವವಾಗುತ್ತದೆ ಮತ್ತು ಆರಾಮದಾಯಕವಾಗಿರುತ್ತದೆ. ಜೊತೆಗೆ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗುವುದಿಲ್ಲ. ಲೆಗ್ ವಾಕ್ಸಿಂಗ್ ಅನ್ನು ಹೇಗೆ ಮಾಡಲಾಗುತ್ತದೆ ಎಂದು ಈಗ ನೋಡೋಣ. Leg waxing. ಈಗ ಕಾಲುಗಳನ್ನು ವಾಕ್ಸಿಂಗ್ ಮಾಡಲು ಪ್ರಾರಂಭಿಸೋಣ. ಮೊದಲಿಗೆ ವೆಟ್ ಕಾಟನ್ನಿಂದ ಕಾಲುಗಳನ್ನು ಸರಿಯಾಗಿ ಸ್ವಚ್ಛಗೊಳಿಸಿ. ನಂತರ ಟ್ಯಾಲ್ಕಮ್ ಪೌಡರ್ ಹಾಕಿ ವಾಕ್ಸಿಂಗ್ ಮಾಡಲು ಪ್ರಾರಂಭಿಸಿ. ಕಾಲುಗಳ ಚರ್ಮವು ಸ್ವಲ್ಪ ಒರಟಾಗಿರುತ್ತದೆ ಎಂಬುದನ್ನು ನೆನಪಿನಲ್ಲಿಡಿ. ಆದ್ದರಿಂದ ವ್ಯಾಕ್ಸ್ ಅನ್ನು ಸರಿಯಾಗಿ ಹಚ್ಚಿ ಮತ್ತು ಸ್ಟ್ರಿಪ್ ಅನ್ನು ಸರಿಯಾಗಿ ಎಳೆಯಿರಿ.
ಕಾಲುಗಳನ್ನು ವಾಕ್ಸಿಂಗ್ ಮಾಡುವುದು ಕೈಗಳನ್ನು ವಾಕ್ಸಿಂಗ್ ಮಾಡುವಂತೆಯೇ ಇರುತ್ತದೆ. ಕೂದಲಿನ ದಿಕ್ಕಿನಲ್ಲಿ ವ್ಯಾಕ್ಸ್ ಅನ್ನು ಹಚ್ಚಿ ಮತ್ತು ವಿರುದ್ಧ ದಿಕ್ಕಿನಲ್ಲಿ ವ್ಯಾಕ್ಸ್ ಸ್ಟ್ರಿಪ್ ಅನ್ನು ಎಳೆಯುವ ಮೂಲಕ ಕೂದಲನ್ನು ತೆಗೆದುಹಾಕಿ. ಮೊದಲು ಕಾಲುಗಳ ಮುಂಭಾಗವನ್ನು ವಾಕ್ಸಿಂಗ್ ಮಾಡಿ, ನಂತರ ಮೊಣಕಾಲುಗಳ ಮೇಲೆ ಎಚ್ಚರಿಕೆಯಿಂದ ವ್ಯಾಕ್ಸ್ ಅನ್ನು ಹಚ್ಚಿ. ಮೊಣಕಾಲಿನ ಚರ್ಮವನ್ನು ಬಿಗಿಯಾಗಿ ಹಿಡಿದು ವ್ಯಾಕ್ಸ್ ಮಾಡಿ. ಇಲ್ಲಿ ಕೂದಲು ಇಲ್ಲದಿದ್ದರೂ ಇದು ಚರ್ಮದ ಟ್ಯಾನಿಂಗ್ ಅನ್ನು ಹೋಗಲಾಡಿಸುತ್ತದೆ. ಈಗ ಕಾಲ್ಬೆರಳುಗಳನ್ನು ವಾಕ್ಸಿಂಗ್ ಮಾಡಿ. ನಂತರ ಕ್ಲೈಂಟ್ ಅನ್ನು ತಿರುಗಿಸಿ ಮತ್ತು ಕಾಲುಗಳ ಹಿಂಭಾಗವನ್ನು ವಾಕ್ಸಿಂಗ್ ಮಾಡಿ. ವಾಕ್ಸಿಂಗ್ ಮಾಡಿದ ನಂತರ ವಾಟರ್ ಸ್ಪ್ರೇ ಮಾಡಿ ಎರಡೂ ಕಾಲುಗಳನ್ನು ಸ್ವಚ್ಛಗೊಳಿಸಿ, ಟವೆಲ್ನಿಂದ ಒರೆಸಿ ಮತ್ತು ಕಾಲುಗಳ ಮೇಲೆ ಆಸ್ಟ್ರಿಜೆಂಟ್ ಹಚ್ಚಿ. ಈಗ ನಾವು ಅಂಡರ್ ಆರ್ಮ್ ವಾಕ್ಸಿಂಗ್ ಬಗ್ಗೆ ಕಲಿಯೋಣ. Under arm waxing. Under arm waxing ಅನ್ನು ಪ್ರಾರಂಭಿಸುವ ಮೊದಲು ವೆಟ್ ಕಾಟನ್ನಿಂದ ಚೆನ್ನಾಗಿ ಸ್ವಚ್ಛಗೊಳಿಸಿ, ನಂತರ ಟಾಲ್ಕಮ್ ಪೌಡರ್ ಅನ್ನು ಹಾಕಿ. ಅಂಡರ್ ಆರ್ಮಲ್ಲಿ ಕೂದಲಿನ ಬೆಳವಣಿಗೆಯು ಸಾಮಾನ್ಯವಾಗಿ ಸ್ವಲ್ಪ ದಟ್ಟವಾಗಿ ಮತ್ತು ಗಟ್ಟಿಯಾಗಿರುತ್ತದೆ. ಆದ್ದರಿಂದ ಈ ಭಾಗದಲ್ಲಿ ವಾಕ್ಸಿಂಗ್ ಮಾಡುವಾಗ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಈಗ ಕೂದಲಿನ ಬೆಳವಣಿಗೆಗೆ ಅನುಗುಣವಾಗಿ ವ್ಯಾಕ್ಸ್ ಅನ್ನು 2 ಬಾರಿ ಹಾಕುವ ಮೂಲಕ ವಾಕ್ಸಿಂಗ್ ವಿಧಾನವನ್ನು ಪುನರಾವರ್ತಿಸಿ. ನಂತರ ವಾಟರ್ ಸ್ಪ್ರೇ ಇಂದ ಅಂಡರ್ ಆರ್ಮ್ ಸ್ವಚ್ಛಗೊಳಿಸಿ, ಟವೆಲ್ನಿಂದ ಒರೆಸಿ ಮತ್ತು ಆಸ್ಟ್ರಿಜೆಂಟ್ ಹಚ್ಚಿ. ನಂತರದ ಆರೈಕೆ ಅಥವಾ ಆಫ್ಟರ್ ಕೇರ್. ವಾಕ್ಸಿಂಗ್ ಮಾಡಿದ ನಂತರ ಚರ್ಮವು ಕೆಂಪಾಗುತ್ತದೆ, ಹಾಗಾಗಿ ಐಸ್ ಕಂಪ್ರೆಸ್ ನೀಡಿ. 48 ಗಂಟೆಗಳ ಕಾಲ ಬಾಡಿ ಸ್ಕ್ರಬ್ ಅನ್ನು ಬಳಸಬೇಡಿ. ಬಿಗಿಯಾದ ಬಟ್ಟೆಗಳನ್ನು ಧರಿಸಬೇಡಿ. 7 ದಿನಗಳವರೆಗೆ ಬ್ಲೀಚ್ ಮಾಡಬೇಡಿ. 1 ದಿನದವರೆಗೆ ಬಿಸಿನೀರನ್ನು ಬಳಸಬೇಡಿ. ತಕ್ಷಣ ಡಿಯೋಡ್ರೆಂಟ್ ಬಳಸಬೇಡಿ. 24 ಗಂಟೆಗಳ ಕಾಲ ಸೋಪ್ ಬಳಸಬೇಡಿ. 2 ದಿನಗಳವರೆಗೆ ಸ್ವಿಮ್ಮಿಂಗ್ ಮಾಡಬೇಡಿ. ಸನ್ಸ್ಕ್ರೀನ್ ಲೋಷನ್ ಬಳಸಬೇಡಿ. ಈ ಮುನ್ನೆಚ್ಚರಿಕೆಗಳನ್ನು ಮೊದಲೇ ಅನುಸರಿಸಿದರೆ ಚರ್ಮವು ಆರೋಗ್ಯಕರವಾಗಿರುವುದಲ್ಲದೆ ಅಲರ್ಜಿ ಅಥವಾ ಇನ್ಫೆಕ್ಷನ್ ಕೂಡ ಆಗುವುದಿಲ್ಲ. ಸಾರಾಂಶ. ಈ ವಿಡಿಯೋದಲ್ಲಿ ನಾವು ವಾಕ್ಸಿಂಗ್ ವಿಧಾನದ ಬಗ್ಗೆ ಕಲಿತಿದ್ದೇವೆ ಮತ್ತು ಕೈ, ಕಾಲುಗಳು ಮತ್ತು ಅಂಡರ್ ಆರ್ಮ್ಸ್ನ ವಾಕ್ಸಿಂಗ್ ಅನ್ನು ಹೇಗೆ ಮಾಡಬೇಕೆಂದು ಅರ್ಥ ಮಾಡಿಕೊಂಡಿದ್ದೇವೆ. ಜೊತೆಗೆ ವಾಕ್ಸಿಂಗ್ ಮಾಡಿದ ನಂತರ ಚರ್ಮವನ್ನು ಹೇಗೆ ನೋಡಿಕೊಳ್ಳಬೇಕು, ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದನ್ನು ಸಹ ಕಲಿತಿದ್ದೇವೆ. ಈಗ ನೀವು ಕೂಡ ವಿಡಿಯೋದಲ್ಲಿ ತಿಳಿಸಲಾದ ವಿಧಾನವನ್ನು ಕಲಿತುಕೊಂಡು ವಾಕ್ಸಿಂಗ್ ಮಾಡಲು ಪ್ರಯತ್ನಿಸಬಹುದು.